kannada ದ ಬಹು ನಿರೀಕ್ಷಿತ ಚಿತ್ರ 45 ಡಿಸೆಂಬರ್ 25ರಂದು ವಿವಿಧ ಭಾಷೆಗಳಲ್ಲಿ ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. ಈ ಸಿನಿಮಾವು arjun janya ಅವರ ಚೊಚ್ಚಲ ನಿರ್ದೇಶನದ ಚಿತ್ರವಾಗಿದೆ. ರಮೇಶ್ ರೆಡ್ಡಿ ಅವರು ಸೂರಜ್ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಇದನ್ನು ನಿರ್ಮಿಸಿದ್ದಾರೆ. ಚಿತ್ರವು ಆರಂಭದಲ್ಲಿ ಆಗಸ್ಟ್ 15ರಂದು ಬಿಡುಗಡೆಯಾಗಬೇಕಿತ್ತು. ಆದರೆ ವ್ಯಾಪಕವಾದ ಪೋಸ್ಟ್ ಪ್ರೊಡಕ್ಷನ್ ಮತ್ತು ದೃಶ್ಯ ಪರಿಣಾಮಗಳ ಕೆಲಸದಿಂದಾಗಿ ಬಿಡುಗಡೆಯನ್ನು ಮುಂದೂಡಲಾಯಿತು. ಚಿತ್ರದಲ್ಲಿ shivraj kumar, upendra ಮತ್ತು raj b shetty ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ಬಿಡುಗಡೆ ವಿಳಂಬಕ್ಕೆ ಅಪೂರ್ಣವಾಗಿರುವ ಸಿಜಿ ಕಂಪ್ಯೂಟರ್ ಗ್ರಾಫಿಕ್ಸ್ ಕೆಲಸವೇ ಕಾರಣ. ಚಿತ್ರದ ಶೇ 40ಕ್ಕಿಂತ ಹೆಚ್ಚು ಭಾಗವು ವಿಎಫ್ಎಕ್ಸ್ ಅನ್ನು ಆಧರಿಸಿದೆ. ಹಾಲಿವುಡ್ ಮಟ್ಟದ ದೃಶ್ಯ ಪರಿಣಾಮಗಳಿಗೆ ಹೆಸರುವಾಸಿಯಾದ ಕೆನಡಾದ ಮಾರ್ಸ್ ಸ್ಟುಡಿಯೋ ಈ ಕೆಲಸವನ್ನು ನಿರ್ವಹಿಸಿದೆ. ಇದು ಮಾರ್ಸ್ ಸ್ಟುಡಿಯೋದ ಮೊದಲ kannada ಚಿತ್ರವಾಗಿದ್ದು, kannada ಚಿತ್ರರಂಗಕ್ಕೆ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಈ ಕುರಿತು ಮಾತನಾಡಿದ ನಿರ್ದೇಶಕ arjun janya, ನಮ್ಮ ಚಿತ್ರದ ವಿಎಫ್ಎಕ್ಸ್ ಕೆಲಸ ಕೆನಡಾದಲ್ಲಿ ನಡೆಯುತ್ತಿದೆ. ಅದರಲ್ಲಿ ಅನುಭವಿ ಹಾಲಿವುಡ್ ತಂತ್ರಜ್ಞರು ತೊಡಗಿಸಿಕೊಂಡಿದ್ದಾರೆ. ವಿಳಂಬವಾಗಿದ್ದು ಬೇಸರದ ಸಂಗತಿಯಾದರೂ ನಾವು ಪ್ರೇಕ್ಷಕರಿಗೆ ಉತ್ತಮ ಗುಣಮಟ್ಟದ ಅನುಭವವನ್ನು ನೀಡಲು ಬಯಸಿದ್ದೇವೆ. ಸಿಜಿ ಕೆಲಸವು ಬಹುತೇಕ ಪೂರ್ಣಗೊಂಡಿದೆ ಮತ್ತು ಕ್ರಿಸ್ಮಸ್ ವೇಳೆಗೆ ಚಿತ್ರ ಬಿಡುಗಡೆಯಾಗುವ ವಿಶ್ವಾಸ ನಮಗಿದೆ ಎಂದು ತಿಳಿಸಿದರು. ಕ್ರಿಸ್ಮಸ್ ದಿನಾಂಕದ ಬಗ್ಗೆ ವಿವರಿಸಿದ ಅವರು, ಕ್ರಿಸ್ಮಸ್ ರಜಾ ದಿನ ಮತ್ತು ಹಬ್ಬದ ವಾತಾವರಣವು ಕುಟುಂಬಗಳು ಒಟ್ಟಾಗಿ ಸಿನಿಮಾ ವೀಕ್ಷಿಸಲು ಸೂಕ್ತವಾಗಿದೆ. ಇದು ಒಳ್ಳೆಯ ಜ್ಯೋತಿಷ್ಯದ ಸಮಯವೂ ಹೌದು ಎಂದರು. ಈ ಚಿತ್ರಕ್ಕೆ ಬೆಂಬಲ ನೀಡಿದ ಪ್ರಮುಖ ನಟರಿಗೆ arjun janya ಕೃತಜ್ಞತೆ ಸಲ್ಲಿಸಿದರು. shivraj kumar ಅವರ ಬೆಂಬಲದಿಂದ ಈ ಸಿನಿಮಾ ನಿರ್ದೇಶಿಸುವ ಕನಸು ಪ್ರಾರಂಭವಾಯಿತು. ಈ ಚಿತ್ರದ ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಬೆಂಬಲಿಸಿದ shivraj kumar, upendra, raj b shetty ಮತ್ತು ನಿರ್ಮಾಪಕ ರಮೇಶ್ ರೆಡ್ಡಿಗೆ ನಾನು ಆಭಾರಿಯಾಗಿದ್ದೇನೆ ಎಂದು ಹೇಳಿದರು. ನಿರ್ಮಾಪಕ ರಮೇಶ್ ರೆಡ್ಡಿ ಕೂಡ ಚಿತ್ರದ ತಾಂತ್ರಿಕ ಗುಣಮಟ್ಟದ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿದರು. ನನಗೆ ತಿಳಿದ ಮಟ್ಟಿಗೆ ಇಷ್ಟು ದೊಡ್ಡ ಮಟ್ಟದ ದೃಶ್ಯ ಪರಿಣಾಮಗಳನ್ನು ಬಳಸಿದ ಮೊದಲ kannada ಚಿತ್ರ ಇದಾಗಿದೆ. ನಾವು ಕೇವಲ ಪ್ರದರ್ಶನಕ್ಕಾಗಿ ವಿಎಫ್ಎಕ್ಸ್ ಸೇರಿಸಿಲ್ಲ, ಇದು ಕಥೆಯ ಒಂದು ಅವಿಭಾಜ್ಯ ಭಾಗವಾಗಿದೆ. ಗುಣಮಟ್ಟದ ವಿಷಯದಲ್ಲಿ ನಾವು ರಾಜಿ ಮಾಡಿಕೊಂಡಿಲ್ಲ ಎಂದು ತಿಳಿಸಿದರು. ಚಿತ್ರದ ವಿಎಫ್ಎಕ್ಸ್ ಕೆಲಸವನ್ನು ವಿದೇಶದಲ್ಲಿ ಸುಸಂಘಟಿತವಾಗಿ ನಿರ್ವಹಿಸಿದ ಯಶ್ ಗೌಡ ಅವರಿಗೆ ಅವರು ಧನ್ಯವಾದ ಹೇಳಿದರು. ಜೊತೆಗೆ ತೆಲುಗು ಚಿತ್ರರಂಗದ ಪ್ರಮುಖ ನಿರ್ಮಾಣ ಸಂಸ್ಥೆಯಾದ ಮೈತ್ರಿ ಮೂವಿ ಮೇಕರ್ಸ್ ಈ ಚಿತ್ರವನ್ನು ವಿತರಿಸಲು ಆಸಕ್ತಿ ತೋರಿಸಿರುವುದು ಚಿತ್ರದ ಜನಪ್ರಿಯತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ ಎಂದು ಅವರು ತಿಳಿಸಿದರು. ಈ ಚಿತ್ರಕ್ಕೆ ಸತ್ಯ ಹೆಗ್ಡೆ ಛಾಯಾಗ್ರಹಣ ನಿರ್ವಹಿಸಿದ್ದಾರೆ.